ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತು meeso ಇಂದ ಒಂದು ಪಾರ್ಸಲ್ ತರಿಸಿದ್ದೀನಿ. ಅದು ಸೆಲ್ಫಿ ಸ್ಟಿಕ್. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡ್ಬೋದು ನೀವು. ಯಾವಾಗ ಓಪನ್ ಮಾಡ್ತಾ ಇದ್ದೀನಿ, ಅದು ಯಾವ ಥರ ಇದೆ ಅಂತ ನಾನು ನೋಡಿಲ್ಲ. ಇವಾಗ ನಮ್ಮ ಮನೆಯವ್ರು ಓಪನ್ ಮಾಡ್ತಾ ಇದ್ದಾರೆ. ನೀವು ಕೂಡ ಬೇಕು ಅಂತಂದರೆ ನೀವು ಕೂಡ meesoದಲ್ಲಿ ಹೋಗಿ ಬುಕ್ ಮಾಡಿ, ನೀವು ಕೂಡ ತೊಗೊಳ್ಳಿ. ತುಂಬ ಚೆನ್ನಾಗಿದೆ, ಯೂಸ್ ಆಗುತ್ತೆ. ಯಾರಾದರೂ ರೀಲ್ಸ್ ಮಾಡೋರಾಗಿರ್ಬೋದು, ವೀಡಿಯೋ ಮಾಡೋರು, ರೀಲ್ಸ್ ಮಾಡೋರು, ಅಥವಾ ಯಾವುದಾದ್ರೂ ಅಂದರೆ ಬ್ಲೌಸ್ ಸ್ಟಿಚ್ ಮಾಡೋರು, ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಳ್ಳೋರು, ಅಥವಾ ಸೆಲ್ಫಿ ತೊಗೋಬೇಕು ಎಲ್ಲರೂ ಹೊರಗಡೆ ಹೋದರೆ ಅಂತ ಕೇಳಿದ್ರೆ ನೀವು ಕೂಡ ಇದನ್ನು ಬುಕ್ ಮಾಡ್ಕೊ ತೊಗೊಳ್ಳಿ, ಚೆನ್ನಾಗಿದೆ. ಇದ್ರ ಜೊತೆಗೆ ಓಪನ್ ಮಾಡಿದ ತಕ್ಷಣ ಫೈವ್ ಹಂಡ್ರೆಡ್ ರುಪೀಸ್ ಕೂಪನ್ ಥರ ಕೊಡ್ತಾರೆ, ಕಂಗ್ರೆಸ್ ಅಂದ್ಕೊಂಡು. ಅಂತಂದರೆ ನೀವು ಅಂದರೆ ಅದು ರೇಟಿಂಗ್ ಎಷ್ಟು ಕೊಟ್ಟು ನೀವು ತೊಗೊಂಡಿರ್ತೀರಲ್ಲ ಪಾರ್ಸಲ್, ಅದಕ್ಕೆ ರೇಟಿಂಗ್ ಕೊಟ್ಟು ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟು ಅಲ್ಲಿ ವಾಟ್ಸಪ್ ನಂಬರ್ ಕೊಡ್ತಿರ್ ಕೊಟ್ಟಿರ್ತಾರೆ. ಅದಕ್ಕೆ ನೀವು ಫೋ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ತು ಅಂತಂದರೆ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಕಳಿಸಿದ್ದಾರೆ. ನಾನು ಕೂಡ ಫೋಟೋ ಹೊಡೆದು ಅದನ್ನು ಕಳಿಸಿದ್ದೀನಿ ನಾನು ಫೈವ್ ಸ್ಟಾರ್ ಕೊಟ್ಟು. ಆನಂತರ ಒಂದು ಚೀಟಿಲಿ ಅದರ ಇಂಟ್ರೊಡಕ್ಷನ್ ಕೊಟ್ಟಿರ್ತಾರೆ, ಯಾವ್ಯಾವ ಥರ ಯಾವುದೇ ಪಾರ್ಸಲ್ ಏನು, ಯಾವ್ಯಾವುದು ಏನು ಯೂಸು ಯಾವುದು ಅಂತ ಎಲ್ಲ ಅಲ್ಲಿ ನಂಬರ್ ಹಾಕಿ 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 ಕೊಟ್ಟಿರ್ತಾರೆ. ಇದರಲ್ಲಿ ಬ್ಲೂಟೂತ್ ಕೂಡ ಇರುತ್ತೆ, ಬ್ಲೂಟೂತ್ ಅಟ್ಯಾಚ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಮಗ ಇಟ್ಕೊಂಡ. ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ನೈಟ್ ಟೈಮ್ ಫೋಟೋ ಹೊಡ್ಕೊಂಡ್ರೆ ನೀವು ಲೈಟ್ ಫ್ಲಾಶ್ ಆನ್ ಆಗುತ್ತೆ. ಫ್ಲಾಶ್ ಆನ್ ಆಗೋ ಕೂಡ ಕತ್ತಲೆ ನಿಂತ್ಕೊಂಡು ಫೋಟೋ ಹೊಡ್ಕೋತೀರಲ್ವ, ಆವಾಗ ಫೋಟೋ ಹೊಡ್ಕೊಂಡಾಗ ನೀವು ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ, ಸೆಲ್ಫಿ ಸ್ಟಿಕ್ಕಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಬ್ಯಾಟ್ರಿ ಇದೆ, ಮೇಲೆ ವೈಟ್ ಕಾಣುತ್ತೆ ನೋಡಿ, ಅದು ಬ್ಯಾಟ್ರಿ ಇದೆ, ಅದು ಕೂಡ ಆನ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನೋಡಿದಾಗ ಚಿಕ್ಕದಾಗಿರುತ್ತೆ. ಹಾಗೆ ನೋಡಿ ನೋಡಿ ನೋಡ್ತಾ ನಾನು ಅವಾಗ ಅಂದ್ಕೊಂಡೆ, ಅಯ್ಯೋ ಇಷ್ಟು ಚಿಕ್ಕದು ಬುಕ್ ಮಾಡಿ ತರ್ಸೋದು ನಾ ವೇಸ್ಟ್ ಅಲ್ಲ ಅಂತ ಅಂದ್ಕೊಂಡೆ. ಆವಾಗ ನಮ್ಮ ಮನೆಯವ್ರು ಬಂದ್ಬಿಟ್ಟು ಇದು ಚಿಕ್ಕದಲ್ಲ, ತುಂಬ ದೊಡ್ಡದಿದೆ ನೋಡು, ತೋರಿಸ್ಕೊಡ್ತೀನಿ, ನಿನ್ಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅವ್ರ ಕೈಲೇ ಓಪನ್ ಮಾಡಿಸ್ದೆ. ಓಪನ್ ಮಾಡಿ ತೋರಿಸಿದ್ರು ನನಗೆ. ಅದು ಕೂಡ ನಾವು ಕೆಳಗಡೆ ಇಟ್ಕೊಳ್ಳೋಕ್ಕೆ ಅಲ್ಲಿ ತ್ರೀ ರಾಕರ್ ಕೊಟ್ಟಿರ್ತಾರೆ, ಕೆಳಗಡೆ ಇಟ್ಕೊಳ್ಳೋಕ್ಕೆ ಸೇಫ್ಟಿಗೆ ಮೂರು ಇದು ಕೊಟ್ಟಿದ್ದಾರೆ, ಮೂರು ಕಡ್ಡಿ ಥರ ಕೊಟ್ಟಿದ್ದಾರೆ. ಆನಂತರ ಅದನ್ನು ನಾವು ದೊಡ್ಡದು ಮಾಡ್ಕೋಬೇಕು ಅಂತ ಚಿಕ್ಕ ದಾರ ಮಾಡ್ಕೋಬೋದು, ದೊಡ್ಡ ದಾರ ಮಾಡ್ಕೋಬೋದು. ಅಷ್ಟುದ್ದ ತುಂಬ ದೊಡ್ಡದು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಪೈಪ್ ಕೊಟ್ಟಿದ್ದಾರೆ, ತ್ರೀ ಸ್ಟೆಪ್ ಪೈಪು ಕೂಡ ಕೊಟ್ಟಿದ್ದಾರೆ, ಅದೇನು ಇದು ಮಾಡ್ಕೋಬೋದು ನೋಡಿ. ಅಲ್ಲಿ ಫೋನ್ ಕೂರ್ಸೋಕ್ಕೆ ಎರಡು ಇದನ್ನು ಕೊಟ್ಟಿದ್ದಾರೆ, ಫೋನ್ ಕೂರ್ಸೋಕ್ಕೆ. ಆಮೇಲೆ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಕಲರು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಅದನ್ನು ಟರ್ನ್ ಮಾಡ್ಕೋಬೋದು. ಮತ್ತು ನಮಗೆ ಬೇಕು ಅಂದರೆ ಟೈಲರಿಂಗ್ ಅಂದರೆ ಸ್ಟಿಚ್ ಮಾಡಿ, ನಾನು ಟೈಲರಿಂಗ್ ಆಗಿರೋದ್ರಿಂದ ನಾನು ಸ್ಟಿಚ್ ಮಾಡೋಕ್ಕೆ ಬೇಕಿತ್ತು, ಅದಕ್ಕೆ ಅನುಕೂಲ ಆಗುತ್ತೆ ಅಂತ ತರಿಸ್ಕೊಂಡೆ. ಹಿಂಗೆ ಅದನ್ನು ಬಗ್ಗಿಸ್ ಇಟ್ಕೊಬೋದು, ಹಿಂಗೆ ಬಗ್ಗಿಸ್ಬೋದು. ಬಗ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿ ನೋಡಿ, ಆ ಥರ ಎಲ್ಲ ಬಗ್ಗಿಸ್ಬೋದು. ನಾನು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ಚೆನ್ನಾಗಿದೆ, ಏನು ಮುರಿದೋಗಿಲ್ಲ, ಕ್ವಾಲಿಟಿ ಆಗಿದೆ. ನನ್ನ ಮನೆಯವ್ರ ಮೊಬೈಲ್ ಕೂಡ ಇಟ್ಟು ತೋರಿಸಿದ್ದೀನಿ ನಾನು. ಈ ಥರ ಮೊಬೈಲ್ ಇಡ್ಬೋದು, ಮತ್ತು ಸ್ಟ್ರೈಟ್ ಮೊಬೈಲ್ ಇಟ್ಕೊಂಡು ನೀವು ರೀಲ್ಸು ಮಾಡ್ಬೋದು, ಮತ್ತು ವೀಡಿಯೋ ಮಾಡ್ಕೋಬೋದು. ಸೈಡ್ ಬೇಕು ಅಂದರೆ ಸೈಡು ಕೂಡ ಇಟ್ಕೊ ತಿರುಗಿಸ್ಕೋಬೋದು, ಟರ್ನ್ ಮಾಡ್ಕೊ ವೀಡಿಯೋ ಮಾಡ್ಕೋಬೋದು. ಸೆಲ್ಫಿ ಸ್ಟಿಕ್ಕಲ್ಲೇ ಒಂದು ಬಟನ್ ಇದೆ, ಅಲ್ಲಿ ನೋಡ್ತಾ ಇದ್ದೀರಾ, ಅದು ವೈಟಿಗೆ ಇದೆಯಲ್ಲ, ಅದು ಚಾರ್ಜ್ ಹಾಕಿ ನಾನು ಚಾರ್ಜ್ ಹಾಕಿದ್ರೆ ಲೈಟ್ ಆನ್ ಆಗಿಲ್ಲ, ಯಾಕೋಸ್ಕರ ಚಾರ್ಜ್ ಇಲ್ಲ, ನಾನು ಚಾರ್ಜ್ ಹಾಕಿರಲಿಲ್ಲ. ತಂದ ತಕ್ಷಣ ಚಾರ್ಜ್ ಹಾಕ್ಬೇಕಂದ್ರೆ ನಾನು ಚಾರ್ಜ್ ಹಾಕಿಲ್ಲ, ನನಗೆ ಗೊತ್ತಿರಲಿಲ್ಲ, ನಾನು ಓಪನೇ ಮಾಡಿರಲಿಲ್ಲ ಅದನ್ನು. ಆನಂತರ ನೋಡಿ ಅಲ್ಲಿ ಚಾರ್ಜ್ ಪಿನ್ ಹಾಕಿ ಚಾರ್ಜ್ ಹಾಕೋದು.
ಚಾರ್ದು ವೈರ್ ಮಾತ್ರ ಕೊಟ್ಟಿರ್ತಾರೆ, ಕನೆಕ್ಟರ್ ಕೊಟ್ಟಿರ್ತಾರೆ. ಡೂಮ್ ಮಾತ್ರ ನೀವು ಹಾಕೊಂಡು ಇದು ಮಾಡ್ಕೋಬೇಕು. ಹಾಗೆ ಅದ್ರಲ್ಲಿ ನಾವು ಸುಮ್ಮನೆ ಸಿಂಪಲಾಗಿ ಒಂದು ಸೆಲ್ಫಿ ಕೂಡ ಹೊಡ್ಕೊಂಡು ಕೂತ್ಕೊಂಡು, ನಾನು, ನನ್ನ ಮಗ, ನಮ್ಮ ಮನೆಯವ್ರು ಮೂರು ಜನನೂ ಕೂತ್ಕೊಟ್ಕೊಂಡು ಸೆಲ್ಫಿ ಸ್ಟಿಕ್ಕಲ್ಲೇ ಇದೆ. ಆ ಸ್ಟಿಕ್ಕಲ್ಲಿ ಕ್ಲಿಕ್ ಮಾಡ್ತು ಅಂದರೆ ಅದು ಅಂದರೆ ನೀವು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರು ಮಾತ್ರ ಅದು ಸೆಲ್ಫಿ ಫೋಟೋ ತಗೊಳಕ್ಕೆ ಸಾಧ್ಯ. ಯಾಕಂದರೆ ಬ್ಲೂಟೂತ್ ಕನೆಕ್ಟ್ ಆಗಲಿಲ್ಲ ಅಂದರೆ ಸೆಲ್ಫಿ ಸ್ಟಿಕ್ಕಲ್ಲಿರೋ ಬಟನ್ನು, ಕ್ಯಾಮ್ರಾ ಬಟನ್ ವರ್ಕ್ ಆಗೋಲ್ಲ. ಆದ್ದರಿಂದ ಸೆಲ್ಫಿ ಸೆಲ್ಫಿ ಸ್ಟಿಕ್ಕಲ್ಲಿ ಮಾತ್ರ ನೀವು ತೊಗೋಬೇಕು. ನಿಮ್ಗೆ ಬೇಕು ಅಂದರೆ ಆರ್ಡ್ರ್ ಮಾಡಿ ತೊಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.